ವಿರಾಜಪೇಟೆ ಕ್ಷೇತ್ರದಲ್ಲಿ ನಡೆಯುವ ಎಲ್ಲ ಕಾಮಗಾರಿಗಳ ಗುಣಮಟ್ಟ ಪರಿಶೀಲಿಸಿ ಕಳಪೆಯಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರದ್ದು ಎಂದು ಶಾಸಕ ಪೊನ್ನಣ್ಣ ಹೇಳಿದರು. ನಾಪೋಕ್ಲು ಗ್ರಾಮ ಪಂಚಾಯಿತಿಯ ಕೊಳಕೇರಿ ಹಾಗೂ ನರಿಯಂದಡ ಗ್ರಾಮ ಪಂಚಾಯಿತಿಯ ಕೋಕೇರಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಸರ್ಕಾರದ ವಿವಿಧ ಇಲಾಖೆಗಳ ಒಟ್ಟು ಐವತ್ತು ಲಕ್ಷ ಅನುದಾನದಲ್ಲಿ ರಸ್ತೆ ಕಾಮಗಾರಿ ನಡೆಯಲಿದೆ ಎಂದರು. ಕಳಪೆ ಕಾಮಗಾರಿ ನಡೆದಲ್ಲಿ ಅನುದಾನ ಬಿಡುಗಡೆ ಮಾಡೋದಿಲ್ಲ ಎಂದು ಗುತ್ತಿಗೆದಾರರಿಗೆ ಪೊನ್ನಣ್ಣ ಎಚ್ಚರಿಸಿದರು.
ಹೇಳಿ ನನ್ನ ಕೂಡ ಆಸೆ. ತಾವೆಲ್ಲ ಗುಣಮಟ್ಟವನ್ನು ಇಲ್ಲಿರುವಂಥ ಎಲ್ಲ ಗ್ರಾಮಸ್ಥರು ಸೇರಿ ವೀಕ್ಷಣೆಯನ್ನು ಮಾಡಿ ಗುಣಮಟ್ಟವನ್ನು ಸರಿಯಾಗಿರ್ಬೇಕು ನೋಡ್ಕೊಳ್ಳುವಂಥ ಜವಾಬ್ದಾರಿ ತಮ್ಮದೆಲ್ಲರದು ಕೂಡ ಇರ್ತದೆ, ಸೇರಿರುವಂಥ ಎಲ್ಲರದು. ಖಂಡಿತವಾಗಿ. ಆ ಕಡೆಯಿಂದ ಬಂದಂಥ ಹತ್ತು ಲಕ್ಷದ ಅನುದಾನವನ್ನು ಸರಿಯಾಗಿ ಮಾಡಲಿಲ್ಲ ಅಂತ ಹೇಳುವಂಥದ್ದು ನನ್ನ ಗಮನಕ್ಕೆ ಕೂಡ ಬಂದಿದೆ. ಅಲ್ಲಿ ಯಾವ ಇಂಜಿನಿಯರು ಸರ್ಟಿಫೈ ಮಾಡಿಲ್ಲ, ಒಂದು ರೂಪಾಯಿ ಕೂಡ ಗುತ್ತಿಗೆದಾರನಿಗೆ ಕೊಟ್ಟಿಲ್ಲ. ಈಗ ಅದನ್ನು ಕಾಂಕ್ರೀಟ್ ರಸ್ತೆ ಮಾಡ್ತೀನಿ ಅಂತೇಳಿ ಗುತ್ತಿಗೆದಾರ ಒಪ್ಕೊಂಡಿದ್ದಾನೆ. ಕಾಂಕ್ರೀಟ್ ರಸ್ತೆ ಮಾಡಿದ ನಂತರ ಅದು ಯಾವ ರೀತಿ ಆಗ್ತದೆ ಅಂತ ನೋಡಿ ಮಾತ್ರ ಅವ್ರಿಗೆ ಹಣ ಬಿಡುಗಡೆ ಮಾಡೋದು. ಜನ ವಲಯದಲ್ಲಿ ಸಾಮಾಜಿಕ ಜಾಲತಾಣ ಬಂದ್ಬಿಟ್ಟು ನಮಗೆ ಬಹಳ ತೊಂದರೆ. ಯಾಕಂದರೆ ಎಲ್ಲರೂ ಇಂಜಿನಿಯರ್ಗಳು, ಎಲ್ಲರೂ ಡಾಕ್ಟರ್ಸು, ಎಲ್ಲರೂ ಕಾಂಟ್ರಾಕ್ಟರ್ಸು ಆಗಿಬಿಟ್ಟಿದ್ದಾರೆ. ಅದಕ್ಕೆ ಅವ್ರದ್ದೇ ಚರ್ಚೆ, ಇಲ್ಲಿ ಹಿಂಗಾಗಬೇಕಿತ್ತು, ಅಲ್ಲಿ ಹಂಗಾಗಬೇಕಿತ್ತು, ಇಲ್ಲಿ. ಸೊ ಇದನ್ನೆಲ್ಲ ದಯವಿಟ್ಟು ಬಿಡಿ. ಎಲ್ಲರೂ ಇಂಜಿನಿಯರ್ ಆಗಿದ್ರೆ ನೀವು ಯಾಕೆ ಇಲ್ಲಿ ಇರ್ತಾಯಿದ್ರಿ? ಇಂಜಿನಿಯರ್ ಆಗಿ ಇಂಜಿನಿಯರಿಂಗ್ ಕೆಲಸ ಮಾಡ್ತಾರಲ್ಲ. ಅದರಿಂದ ಗುಣಮಟ್ಟವಾಗಿ ಆಗದೇ ಇರೋ ರಸ್ತೆ ಯಾವ ರಸ್ತೆಗೂ ಹಣಕಾಸು ಒಂದು ಪೈಸೆ ಕೊಡೋದು. ಗುತ್ತಿಗೆದಾರ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ಬಂದು ಅದನ್ನ ಇಂಚ್ ನೋಡ್ಕೊಂಡು ಕೂತ್ಕೊಳ್ಳೋಕೆ ನನಗಾಗೋದಿಲ್ಲ. ನನ್ನ ಕೆಲಸನೂ ಕೂಡ ಅಲ್ಲ, ಅದು ನಿಮ್ಮ ಕೆಲಸ ಅಲ್ಲ. ಆ ಕೆಲಸವನ್ನು ಮಾಡಿ. ಗುಣಮಟ್ಟವಾಗಿ ಒಂದು ರಸ್ತೆ ಆಗಿಲ್ಲ ಅಂತ ಹೇಳಿದ್ರೆ ಗ್ರಾಮಸ್ಥರ ಜವಾಬ್ದಾರಿ ಅದು, ಶಾಸಕನ ಜವಾಬ್ದಾರಿ ಅಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ನೋಡ್ಕೋಬೇಕು, ಇಲ್ಲಿರೋರು, ನಾವು ನೋಡ್ಕೊಳಕ್ಕಾಗಲ್ಲ. ನೀವು ಕೇಳಿದ್ದೀರಾ, ರಸ್ತೆ ಮಾಡಬೇಕು ಅಂತ ಹೇಳಿದ್ದೀರಾ, ರಸ್ತೆ ಮಾಡಿಸ್ತಾ ಇದ್ದೀವಿ. ಐವತ್ತು ಲಕ್ಷ ರೂಪಾಯಿಗೆ ಈ ರಸ್ತೆ ಇವತ್ತು ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೀವಿ. ಯಾವ ರೀತಿ ಆ ಗುತ್ತಿಗೆದಾರ ಕೆಲಸ ಮಾಡ್ತಾನೆ ಅದನ್ನು ನೋಡಿ ಅವ್ರಿಗೆ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗುವಂಥ ಕೆಲಸವನ್ನು ತಾವೆಲ್ಲ ಸೇರಿ ಮಾಡಿ ಒಳ್ಳೆ ರಸ್ತೆ ನಿರ್ಮಾಣ ಆಗಲಿ. ಆ ರಸ್ತೆಯ ಗುಣಮಟ್ಟವನ್ನು ನೋಡಿನೇ ಅವನ ಗುತ್ತಿಗೆದಾರನಿಗೆ ಕೂಡ ನಾವು ಹಣವನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ಆ ರೀತಿಯ ಕೆಲಸ ಆಗಲಿ, ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ. ಎರಡು ಸಾವಿರದ ಮೂರರ ನಂತರ ರಸ್ತೆ ಆಗಿದೆ ಇಲ್ಲಿ. ಅಂದರೆ ಇಪ್ಪತ್ತ ಒಂದು ಇಪ್ಪತ್ತೆರಡು ವರ್ಷ ಆಯಿತು. ಇಪ್ಪತ್ತೆರಡು ವರ್ಷದಿಂದ ರಸ್ತೆ ಇದ್ದಾಗ ವಾಟ್ಸಪ್ ಎಲ್ಲೋಗಿತ್ತು? ಅವಾಗ ಯಾವುದೂ ಇಲ್ಲ ಚರ್ಚೆ. ರಸ್ತೆ ಮಾಡಿದಾಗ ಅದಾದಿಲ್ಲ, ಇದಿಲ್ಲ, ಇದು ಬಿಟ್ಬಿಡಿ. ಒಳ್ಳೆ ರಸ್ತೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಭಾಳ ಹೆಚ್ಚು ಶ್ರಮ ವಹಿಸಿ ಬದ್ಧತೆಯಿಂದ ಕೆಲಸ ಮಾಡ್ತಾಯಿದ್ದೀನಿ ಕ್ಷೇತ್ರದ ಅಭಿವೃದ್ಧಿಗಾಗಿ. ಕೆಲವೊಮ್ಮೆ ಆಗುತ್ತೆ, ಕೆಲವೊಮ್ಮೆ ಆಗದೇ ಇಲ್ಲ. ಆದರೆ ಪ್ರಾಮಾಣಿಕತೆಯಲ್ಲಿ ಮತ್ತು ಬದ್ಧತೆಯಲ್ಲಿ ಯಾವ ಕೊರತೆ ಕಾಣದಂತೆ ಕೆಲಸವನ್ನು ಮಾಡ್ತಾಯಿದ್ದೀನಿ.
ಗ್ರಾಮಸ್ಥರ ಪರವಾಗಿ ಮಾತನಾಡಿದ ಕೋಕೇರಿ ಗ್ರಾಮಸ್ಥ ಚೇನಂಡ ಜೆಪ್ಪು ದೇವಯ್ಯ, ಕಳೆದ ಇಪ್ಪತ್ತೈದು ವರ್ಷಗಳ ಕೋಕೇರಿ ಕೊಳಕೇರಿ ರಸ್ತೆ ಸಮಸ್ಯೆಗೆ ಮುಕ್ತಿ ಸಿಗ್ತಿದೆ. ಪೊನ್ನಣ್ಣ ಶಾಸಕರಾಗಿದ್ದು ಸಾರ್ಥಕವಾಯಿತು ಎಂದ ಅವರು, ಈ ರಸ್ತೆಯಲ್ಲಿ ಏಳಕ್ಕೂ ಅಧಿಕ ಶಾಲಾ ಬಸ್ ಹಾಗೂ ಒಂದು ಖಾಸಗಿ ಬಸ್ ಸಂಚರಿಸುತ್ತಿದ್ದು, ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ನಡೆಯಲಿ ಎಂದು ಆಶಿಸಿದರು.
ದಂಡು ಊರುಕು ಅಧಿಕಾರಿ ಆಯ್ತು, ನಂಗಡ ಜನಪ್ರಿಯ ஒரு ಶಾಸಕನಾಯ್ತು ನಂಗೆ ಗಲ್ಲು ಚಿಟ್ಟಂತ ನಂಗಡ ಅಜ್ಜಿ ಊಟ ಅಜ್ಜಿಗುಟ್ಟಿ ಇರ ಪೊನ್ನಣ ಐಂಗಳ ಇಲ್ಲಿ ಬಂದು ಕೂಡಂತ ಸರ್ವ ಜನಾಂಗಳ ನಂಗ ಕೋಕೇರಿ ಕೊಳಕೇರಿಕಾರ ஒரு இருபத்தஞ்சு ಕಾಲತ್ತಂಜ ಕಂಡ ನಿಂಜಂತ ஒரு ಸೋಪನ. ಆ ಸೋಪನತ್ತನ ನನಸು ಮಾಡೋಣ ಹೆಚ್ಚಕ್ಕೆ ಒದ್ದಾಡಿತನೆಂಗಿಯು ನಂಗ ನಂಗಕ್ಕೆ ಆಂಡ ಪ್ರತಿಫಲ ಕಿಟ್ಲ. ಆಚೆ ಕಡೆ ಕಾಲಕ್ಕೆ ದೇವಡವ್ರ ಆಶೀರ್ವಾದ, ಆ ದೇವಡ ಆಶೀರ್ವಾದದಲ್ಲಿ ನಂಗಕ್ಕೂ ಮನಸ್ಸು ಬದಲಾವಣೆ ಉಂಡು. ನಂಗಕ್ಕಿಂತ ನಂಗೆ ஒரு ಯುವಕ, ஒரு ಜನಪ್ರಿಯ ನಾಯಕ ಅಂತ ಅಜ್ಜಿ ಕುಟ್ಟಿರ ಪೊನ್ನಣ್ಣನ ನಂಗೆ ಇಂದು ಗಲ್ಲು ಚಿಟ್ಟಿತು ಕೊಂಡ ಬಂದದ್ದು ನಂಗೆ ಭಾರಿ ಬಲ್ಯ ಮಾಡಂತ ಕೆಲಸ. ಇಂಗಡ ಅಪ್ಪನ ನಿಂಗೆ ಎಲ್ಲರಿಗೂ ಗೊತ್ತಿತ್ತು. ಆ ಅಪ್ಪ ಏಕೆ ಸುಬ್ಬಯ್ಯನ ಚೆಂಗಿ ಕೊಡಗರವರು ನರಿ. ಆ ನರಿ ಪುಟ್ಟನ ಕಾಡ್ಲು ಕೊಡತಕ್ಕಲವ್ರು ಗಾದಿಂಡು ನರಿ ಪುಟ್ಟನ ಕಾಡ್ಲು ನರಿ ಪುಟ್ಟಿತೇ ಪುಟ್ಟೋಣ ಅಂಗೋರು ಉದಾಹರಣೆ ನಡಚಗಿ ಇಂದು ಏಕೆ ಸುಬ್ಬಯ್ಯನ ಮೋಹನ ಆಯ್ತು ನಂಗಡ ಕೂಡ.
ಈ ಸಂದರ್ಭ ನಾಪೋಕ್ಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಉಪಾಧ್ಯಕ್ಷೆ ಹೇಮಾವತಿ, ನಾಪೋಕ್ಲು ಬ್ಲಾಕ್ ಅಧ್ಯಕ್ಷ ಇಸ್ಮಾಯಿಲ್, ನರಿಯಂದಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ಕೆ ಹ್ಯಾರಿಸ್, ಗಿರೀಶ್ ಪೂಣಚ್ಚ, ಸುರೇಶ್ ನಾಣಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಇದ್ದರು.